Good morning friends. ಇವತ್ತು ಈಗ ಈ ಅಧ್ಯಾಯದ ಕೊನೆ ಕ್ಲಾಸ್ ಆಗುತ್ತೆ ಅಥವಾ ಈ ಯೂನಿಟ್ನ ಕೊನೆ ಕ್ಲಾಸ್ ಆಗುತ್ತೆ. ಇಲ್ಲಿ ಈಗ ನಾನು ಹೇಳ್ತಾ ಇರೋದು ಮೂರನೇ ವಿಷಯ, ಅದು third one and and but. ನಾನು ನಿನ್ನೆ ಆ್ಯಂಡು ನ ಅರ್ಥ ಮತ್ತು ಆ್ಯಂಡ್ನ ಉಪಯೋಗ ಮಾಡಿಕೊಂಡು ಕೆಲವು ವಾಕ್ಯಗಳನ್ನು ರಚನೆ ಮಾಡಿ ನಿಮಗೆ ಹೇಳಿದ್ದೀನಿ. ಹಾಗೆ ನಾನು ನಿನ್ನೆ ಬಟ್ಟು ಎನ್ನುವ ಶಬ್ದವನ್ನು ಉಪಯೋಗ ಮಾಡಿಕೊಂಡು ಕೆಲವು ವಾಕ್ಯಗಳನ್ನ ಹೇಳಿದ್ದೀನಿ. ಇವತ್ತು ಮತ್ತೊಮ್ಮೆ ಬಟ್ಟು ಎನ್ನುವ ವರ್ಡು ಇಟ್ಕೊಂಡು ಕೆಲವೊಂದಿಷ್ಟು ಶಬ್ದಗಳನ್ನು ಹೇಳಿ ಮುಗಿಸ್ತಾ ಇದ್ದೀನಿ ಅಂತ ಹೇಳುತ್ತಾ, ನೆಕ್ಸ್ಟ್ ಎಕ್ಸಾಂಪಲು ಆರ ಏಟ್ ಎಕ್ಸಾಂಪಲು is that. ಅವನು ಹಾಡಬಲ್ಲ, ಆದರೆ ಅವನ ಸಹೋದರ ಹಾಡಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು he can sing but his brother can't ಅನ್ಬೋದು, ಅಥವಾ he can sing but his brother cannot ಅಂತ ಹೇಳ್ಬೋದು. ಎರಡು ಕೂಡ ಕರೆಕ್ಟ್ ಆಗುತ್ತೆ. ಎರಡರಲ್ಲಿ ಒಂದು ನೀವು ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. ನೈನ್ತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ನಾನು ಹೋಗಲೇಬೇಕು, ಆದರೆ ಅವರು ಹೋಗಬೇಕಾಗಿಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು I must go but they need not. ಇಲ್ಲಿ ಮಸ್ಟು ಅಂದರೆ ಹೋಗಲೇಬೇಕು. ಅಂದರೆ ನಾವು ಮಸ್ಟು ಅಂತ ಹೇಳಿದಾಗ ನಾವು ಮಾಡಲೇಬೇಕು ಅಥವಾ ಹೋಗಲೇಬೇಕು ಅಥವಾ ನೋಡಲೇಬೇಕು ಅಂತ ಆಗುತ್ತೆ. ಮಸ್ಟು ಅಂತ ಉಪಯೋಗ ಮಾಡಿದಾಗ ನಾವು ಅವು ಅನಿವಾರ್ಯವಾಗಿ ಒಪ್ಕೊಳ್ಳೇಬೇಕಾಗುತ್ತೆ, ತಿಳ್ಕೊಳ್ಳಬೇಕಾಗತ್ತೆ, ಅನಿವಾರ್ಯವಾಗಿ ಆ ಕೆಲಸವನ್ನು ಮಾಡಲೇಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಇಂಗ್ಲೀಷಲ್ಲಿ ಹೇಳಬೇಕು I must go but they need not ಅಥವಾ I must go but they needn't ಅನ್ಬೋದು, ನೀಡ್ನಂಟ್ ಅನ್ಬೋದು. ನೀಡ್ ನಾ ನೀಡ್ ನಾಟು ಅಥವಾ ನೀಡಂಟು ಅಂದರೆ ಅವಶ್ಯಕತೆ ಇಲ್ಲ ಅಂತ ಆಗುತ್ತೆ. ಟೆಂತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವನು ಕಾಯಬೇಕು, ಆದರೆ ಅವಳು ಕಾಯಬೇಕಾಗಿಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು he must wait but she need not, ಅಥವಾ she need not ಅನ್ಬೋದು, ಅಥವಾ she needn't ಅನ್ಬೋದು, ಬಟ್ he must wait ಅಂತ ಆಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, he must wait but she needn't ಅನ್ಬೋದು, ನೀಡಂಟ್ ಅನ್ಬೋದು. ಈಗ ನಾನು ಈ ಯೂನಿಟ್ನ ಮುಗಿಸ್ತಾ ಇದ್ದೀನಿ. ಇನ್ಮೇಲೆ ನಾನು ಹೇಳ್ತಾ ಇರೋದು ಹೊಸ ವಿಷಯ ಅಥವಾ ಹೊಸ ಯೂನಿಟ್ ಅಂತ ತಿಳ್ಕೊಳ್ಳಿ. ಈ ಯೂನಿಟ್ನ ಪ್ರಾರಂಭದಲ್ಲಿ transitive verbs and intransitive verbs ಅಂತಿದೆ. ಮುಂದುವರೆದು ಪ್ಯಾಸಿವ್ ವಾಯ್ಸ್ ಅಂತಿದೆ, ಹಾಗೆ ಟ್ರಿಕ್ಕಿ ವರ್ಬ್ಸ್ ಅಂತ ಕೊನೆಯಲ್ಲಿದೆ. ಆದರೆ ನಾನು ಈಗ ಹೇಳ್ತಾ ಇರೋದು transitive verbs and intransitive verbs ಇದೆ. ಮೊದಲು ಮೊದಲು ನಾವು ತಿಳ್ಕೋಬೇಕು transitive verbs ಅಂದರೆ ಏನು ಮತ್ತು intransitive verbs ಅಂದರೆ ಏನು ಗೊತ್ತಾಗಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ವಾಕ್ಯಗಳಲ್ಲಿ ಬಳಸುವ ಕ್ರಿಯಾಪದಗಳು ಅನೇಕ ಪ್ರಕಾರವಿರುತ್ತವೆ. ಅಂದರೆ ನಾವು ದಿನನಿತ್ಯ ಉಪಯೋಗಿಸುವ ವಾಕ್ಯಗಳಲ್ಲಿ ಕ್ರಿಯಾಪದಗಳು ಅನೇಕ ಪ್ರಕಾರವಿವೆ. ಅಂದರೆ ಅನೇಕ ಕ್ರಿಯಾಪದಗಳು ಅಂದರೆ ವರ್ಬ್ಸ್ ಅಂದ್ಕೊಳ್ಳಿ. ಅದರಲ್ಲಿ ಮುಖ್ಯವಾಗಿ ಎರಡಿವೆ. ಅವುಗಳಲ್ಲಿ transitive verbs and intransitive verbs ಇದ್ದಾವೆ. ಮತ್ತೆ ಮಾಡ್ತೀನಿ, transitive verbs and intransitive verbs ಇದೆ. Transitive verbs ಅಂದರೆ ಸಕರ್ಮಕ ಕ್ರಿಯಾಪದಗಳು. ಇಲ್ಲಿ ಸಕರ್ಮಕ ಕ್ರಿಯಾಪದಗಳು ಅಂದರೆ ಇಲ್ಲಿ ಕರ್ಮದ ಅವಶ್ಯಕತೆ ಇರುವ ಕ್ರಿಯಾಪದಗಳಂತಾಗುತ್ತೆ. ಸಾಮಾನ್ಯವಾಗಿ English ವಾಕ್ಯದ ಪ್ರಾರಂಭದಲ್ಲಿ ಕರ್ತೃ ಅಥವಾ ಸಬ್ಜೆಕ್ಟ್ ಇರಬೇಕು, ಹಾಗೆ ಕ್ರಿಯಾಪದ ಇರಬೇಕು, ಅಂದರೆ ವರ್ಬ್ ಇರಬೇಕು. ನಂತರ ಹೋದರೆ ಕರ್ಮಪದ ಅಥವಾ ಆಬ್ಜೆಕ್ಟ್ ಅಂತ ಇರುತ್ತೆ. ಅದನ್ನೇ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಎಸ್ ವಿ ಒ ಅಂದರೆ ಸಬ್ಜೆಕ್ಟು, ವರ್ಬು, ಆಬ್ಜೆಕ್ಟು ಇರಲೇಬೇಕಾಗುತ್ತೆ. ಅಂದರೆ English ಸೆಂಟೆನ್ಸು ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಂಗ್ಲೀಷ್ನ ಯಾವುದೇ ವಾಕ್ಯ ಎಸ್ ವಿ ಒ ಇರಬೇಕು, ಅಂದರೆ ಎಸ್ ವಿ ಒ ಆಗಿರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಆ್ಯಕ್ಚುಲಿ ಯಾವುದನ್ನು ಮತ್ತು ಯಾವುದಕ್ಕೆ ಎಂದು ಪ್ರಶ್ನಿಸುವ ಕ್ರಿಯಾಪದಗಳು ಸಕರ್ಮಕ ಕ್ರಿಯಾಪದಗಳು ಅಥವಾ transitive verbs ಆಗುತ್ತೆ. ಅಂದರೆ ನಾವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀವಿ, ಅವು transitive verbs ಆಗುತ್ತೆ. ನಾವು ಪ್ರಶ್ನೆ ಕೇಳಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅವು intransitive verb ಆಗುತ್ತೆ ಅಥವಾ ಅಕರ್ಮಕ ಕ್ರಿಯೆಗಳಾಗುತ್ತೆ. ಜೊತೆಗೆ ಕೆಲವು ಕ್ರಿಯೆಗಳು ಟ್ರಾನ್ಸಿಟಿವ್ ಆಗುತ್ತವೆ, ಹಾಗೆ intransitive ಕೂಡ ಆಗಿರ್ತವೆ. ಅಂದರೆ ನಾವು ಪ್ರಶ್ನೆಗಳನ್ನು ಕೇಳೋಕ್ಕಾಗುತ್ತೆ ಮತ್ತು ಒಮ್ಮೊಮ್ಮೆ ಪ್ರಶ್ನೆಗಳನ್ನ ಕೇಳಲಿಕ್ಕಾಗಲ್ಲ. ಪ್ರಶ್ನೆಗಳನ್ನ ಕೇಳಿದ್ರೆ ಅವು transitive verb ಆಗುತ್ತೆ. ಪ್ರಶ್ನೆಗಳನ್ನ ಕೇಳಲಿಕ್ಕಾಗತ್ತೆ ಅದು intransitive ಕ್ರಿಯಾಪದ ಆಗುತ್ತೆ ಅಥವಾ intransitive verbs ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ಕಾಣಿಸ್ಬೇಕಾದ್ರೆ ಪ್ರಶ್ನೆಗಳನ್ನ ಕೇಳಿದ್ರೆ ಸಕರ್ಮಕ ಕ್ರಿಯೆಗಳಾಗುತ್ತೆ. ಪ್ರಶ್ನೆ ಪ್ರಶ್ನೆಗಳನ್ನ ಕೇಳೋಕ್ಕಾಗದೇ ಇದ್ದರೆ ಅವು ಸಕ್ ಅಕರ್ಮಕ ಕ್ರಿಯಾಪದ ಆಗುತ್ತೆ. ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಜೊತೆಗೆ ನಾವು ಎಕ್ಸಾಂಪಲ್ ಎಕ್ಸಾಂಪಲ್ ಮೂಲಕ ಹೇಳ್ತೀನಿ ನೋಡಿರಿ. ಫಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಅವನು ಕಥೆಯನ್ನು ಬರೆದ. ಇದು English ಹೇಳ್ಬೇಕಾದ್ರೆ he wrote a story. ಇಲ್ಲಿ ನಾವು ಕ್ವಶನ್ ಕೇಳ್ಬೋದು, ಏನು ಬರ್ದ ಅಂತ ಕೇಳಿದ್ರೆ ಅಲ್ಲಿ ಹೇಳ್ಬೋದು ಕಥೆಯನ್ನು ಬರೆದಂತ ಆಗುತ್ತೆ. ಅಂದರೆ ನಾವು ಇಲ್ಲಿ ಪ್ರಶ್ನೆ ಮಾಡಲಿಕ್ಕಾಗುತ್ತೆ. ಆದರೆ ನಮಗೆ ಬೇಕಾಗಿರೋದು transitive verbs. ಅಂದರೆ ರೋಟ್ ಅನ್ನೋದು transitive verb ಆಗುತ್ತೆ. ರೋಟ್ ಅಂದರೆ ಬರೆದಂತಾಗುತ್ತೆ. ಸೆಕೆಂಡ್ ಎಕ್ಸಾಂಪಲ್ ಬರ್ಕೊಳ್ಳಿ, ಅವನು ಬೆಂಗಳೂರಿಗೆ ಹೋದ ಅಂದರೆ he went Bengaluru, correct. ಆದರೆ ಇಲ್ಲಿ ನಾವು ಕೇಳ್ಬೋದು ಅವನೆಲ್ಲಿ ಹೋದ ಅಂತ ಕೇಳಬಹುದು. ಅಂದರೆ ಪ್ರಶ್ನೆ ಮಾಡಲಿಕ್ಕಾಗುತ್ತೆ. ಇಲ್ಲಿ ನಮಗೆ ಬೇಕಾಗಿದ್ದು transitive verb ಹೇಳ್ಬೇಕಾದ್ರೆ ವರ್ಬ್ ಬರಬೇಕು, ಅದು ವೆಂಟ್ ಅಂತ ಆಗುತ್ತೆ. ವೆಂಟ್ ಅಂದರೆ ಸಕರ್ಮಕ ಕ್ರಿಯಾಪದ ಆಗುತ್ತೆ. ಥರ್ಡ್ ಎಕ್ಸಾಂಪಲ್ ಬರ್ಕೊಳ್ಳಿ, ಅವನು ಗ್ಲಾಸ್ ಮುರಿದ. ಇಲ್ಲಿ ಕ್ವಶನ್ ಕೇಳ್ಬೋದು, ಏನು ಮುರಿದ ಅಂತ ಕೇಳಿದ್ರೆ ಗ್ಲಾಸ್ ಅಂತ ಹೇಳೋಕ್ಕಾಗುತ್ತೆ. ಅದನ್ನ ಇಂಗ್ಲೀಷಲ್ಲಿ ಹೇಳ್ಬೇಕು he broke he broke glass. ಅಂದರೆ ಇಲ್ಲಿ ವರ್ಬಲ್ಲಿ ಹೇಳ್ಬೇಕಾದ್ರೆ transitive ವರ್ಬಲ್ಲಿ ಹೇಳ್ಬೇಕಾದ್ರೆ ಬ್ರೋಕ್ ಅಂತ ಆಗುತ್ತೆ. ಇಲ್ಲಿವರೆಗೂ ನೀವು S V O ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನು ರಚನೆ ಮಾಡಿದ್ದೀರಾ. ಸಬ್ಜೆಕ್ಟು, ವರ್ಬು, ಆಬ್ಜೆಕ್ಟು ಅಂತ ನಾವು ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನು ರಚನೆ ಮಾಡಿದ್ವಿ. ಆದರೆ ಕೆಲವು ವಾಕ್ಯಗಳು ಸಬ್ಜೆಕ್ಟು ಇಲ್ಲದೆ ಆಗ್ತವೆ. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಕರ್ತೃ ಇಲ್ಲದೆ ಆಗ್ತವೆ. ಅವುಗಳಿಗೆ ನಾವು ಹೇಳಬೇಕು ಆಜ್ಞಾರ್ಥಕಗಳು ಅಥವಾ ಇಂಪರೇಟಿವ್ಸ್ ಅಂತ ಹೇಳ್ಬೋದು. Examples for imperatives are given here. Number one, come here ಅಂದರೆ ಬಾ ಇಲ್ಲಿ. Second one, don't go there ಅಂದರೆ ಅಲ್ಲಿ ಹೋಗಬೇಡ. Third one is be happy ಅಂದರೆ ಸಂತೋಷವಾಗಿರು. Fourth one is don't sit here ಅಂದರೆ ಇಲ್ಲಿ ಕೂರಬೇಡ ಅಂತ ಆಗುತ್ತೆ. ನೆಕ್ಸ್ಟ್ ಒನ್ನು ನೋ it, ತಿಳ್ಕೊ ಅಂತ ಹೇಳ್ತೀವಲ್ಲ ಹಾಗೆ. Sixth one is go somewhere, ಎಲ್ಲಿಗಾದರೂ ಹೋಗು ಅಂತ ಹೇಳ್ತೀವಲ್ಲ ಅಥವಾ ಎಲ್ಲಿಗಾದರೂ ಹಾಳಾಗಿ ಹೋಗು ಅಂತ ಹೇಳ್ತೀವಲ್ಲ ಹಾಗೆ ಹೇಳ್ಬೋದು. ಅದು ಇಂಪರೇಟಿವ್ ಆಗುತ್ತೆ, ಅಂದರೆ ಆಜ್ಞಾರ್ಥಕ ಆಗುತ್ತೆ, ಅಂದರೆ ಆಜ್ಞೆ ಆಜ್ಞೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಎಲ್ಲಿ ಕೂಡ ನಿಮಗೆ ಸಬ್ಜೆಕ್ಟು ಅಥವಾ ಕರ್ತೃ ಸಿಗೋದಿಲ್ಲ. ಇಲ್ಲಿ ಕೇವಲ ಇಂಪರೇಟಿವ್ಸು ಅಥವಾ ಆಜ್ಞಾರ್ಥಕ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದರೆ ಕೆಲವು ವಾಕ್ಯಗಳಲ್ಲಿ ಸಬ್ಜೆಕ್ಟು ಅಥವಾ ಕರ್ತೃ ಇರಲೇಬೇಕಾಗುತ್ತೆ. Examples of sentences with help of subject are given here. First example is that bird flies ಅಂದರೆ ಹಕ್ಕಿ ಹಾರುತ್ತದೆ. ಸಬ್ಜೆಕ್ಟು ಅಂದರೆ ವ್ಯಕ್ತಿ ಅಥವಾ ವಸ್ತು ಅಥವಾ ಪ್ರಮುಖವಾದವರು ಇರಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೆಕೆಂಡ್ ಎಕ್ಸಾಂಪಲು ಈ that rivers flows ಅಂದರೆ ನದಿಗಳು ಹಾರುತ್ತವೆ ಅಂತ ಆಗುತ್ತೆ. ನದಿಗಳು ಹರಿಯುತ್ತವೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ರಿವರ್ಸು ಫ್ಲೋ ಮಾಡಬೇಕಾಗುತ್ತೆ. Third one is sun rises, sun rises ಅಂದರೆ ಸೂರ್ಯ ಉದಯಿಸುತ್ತಾನೆ ಅಂತಾಗುತ್ತೆ. ಫೋರ್ತ್ ಒನ್ನು she dances ಅಂದರೆ ಅವಳು ಕುಣಿಯುತ್ತಾಳೆ ಅಂತಾಗುತ್ತೆ. ಫಿಫ್ತ್ ಒನ್ನು he reads ಅಂದರೆ ಅವನು ಕುಣಿ ಓದುತ್ತಾನೆ ಅಂತಾಗುತ್ತೆ. ನೆಕ್ಸ್ಟ್ ಒನ್ನು it runs ಅಂದರೆ ಅದು ಓಡುತ್ತದೆ ಅಂತಾಗುತ್ತೆ. I mean at the beginning of any sentences should have a subject. Without subject We can't make a sentence commonly. So, so far given information is enough today. I believe you got the point which I discussed today. ಅಂದರೆ ಇವತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ ಆಗಲೇ ನಾವು ಇಂಗ್ಲೀಷಲ್ಲಿ ಕೆಲವು ವಾಕ್ಯಗಳಿಗೆ ಒಂದೇ ಒಂದು ಕರ್ತೃ ಅಥವಾ ಸಬ್ಜೆಕ್ಟು ಇದನ್ನು ನೋಡೋಣ, ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದು ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.